ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
ಗುಂಪು ಗುಂಪಲಿ ಗೌರಿ.
ಈ ಕಡೆ ಹೊಳಸಿಲ್ಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಬಸ್ರಿ ಹೆಂಗ್ಸ್ ಬಂದಂಗ್ ಬರ್ತೀಯಲ್ಲೋ, ನಂಕಲ್ ಆಗಲ್ಲಪ್ಪ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
ನಾನ್ ಸತ್ತೋಯ್ತೀನಿ ಕಣಣ್ಣ, ಅಣ್ಣ ನನ್ನ ಕೈಲಾಯ್ತಾ ಇಲ್ಲ.
ಏನ್ಲ
ತಪ್ಪು ತಿಳ್ಕೊಳಲ್ಲ ಬಿಡುಗರು.
ತಿಳ್ಕೊಳ್ಳ
ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಏ ಒಂದ್ಸಲ ತಿಳ್ಕೊಂಡ್ ನೋಡು.
ಒಳ್ಳೆ ಅನಾಸಿ
ಇರ್ಲಿ ತಿಳ್ಕೊಳ್ಳು.
ಈಗ ತೇರ್ ಜಸ್ಟ್ ಎಳೆದ ನಿಂದ್ರಿಸ್ಯಾರ ನೋಡ್ರಿ. ಇದು ನಮ್ಮೂರು ಮೋಟಗಿ ಬಸವೇಶ್ವರ ಜಾತ್ರೆ ನೋಡ್ರಿ. ನೀವು ನೋಡ್ರಿ ನಮ್ಮ ಬಾಗಲಕೋಟೆ ಹೆಂಗೆ ಜಾತ್ರೆ ಆಗತ್ತೆ ಅಂತಂದು. ಯಾರ್ಯಾರು ಈ ಜಾತ್ರೆಗೆ ಬಂದಿದ್ರಿ ಒಂದು ಲೈಕ್ ಕಮೆಂಟ್ ಬರಲಿ, ಹಂಗಾಗಿ ಶೇರು ಮಾಡಿರಿ. ಈ ಜಾತ್ರೆ ಪ್ರತಿ ವರ್ಷ ಫೆಬ್ರವರಿ ತಿಂಗಳದಾಗ ಭಾರತ ಹುಣ್ಣಿಮೆ ದಿವಸ ಬರುತ್ತೆ ರೀ. ಇದ ನೋಡ್ರಿ ಮೋಟಗಿ ಬಸವಣ್ಣನ ಜಾತ್ರೆ. ಇದ ನೋಡ್ರಿ ನಮ್ಮ ಸ್ಕೂಲ್, ಇಲ್ಲೇ ನಾವು ಇಲ್ಲೇ ಕಲ್ತೀವಿ ರೀ ಪ್ರಾಥಮಿಕ ಶಿಕ್ಷಣ. ಇಲ್ಲಿ ಬಸವಣ್ಣಂದು ಮತ್ತು ಇಲ್ಲಿ ಮಲ್ಲಿಕಾರ್ಜುನಂದು ದೇವಸ್ಥಾನ ಐತೆ ನೋಡ್ರಿ. ನಾವು ಸಣ್ಣವರಿದ್ದಾಗ ಇಲ್ಲೇ ಕುಂದ್ರಿಸಿದ್ರು ನೋಡ್ರಿ ನಮಗೆ. ದೆವ್ವ ಐತದ ಎದುರ್ಸಿದ್ರ. ನಾವು ಕಲ್ತಿದ್ದು ಸಾಲಿ. ಅನ್ನ ಅನ್ನ ಹಾಂ. ನಾವು ಕಲ್ತಿದ್ದ ಸಾಲಿ ನೋಡ್ರಪ್ಪ ಇದು. ಇಲ್ಲೇ ಕುಂದಿರ್ತಿದ್ವಿ ನಾವು ಫಸ್ಟ್ ಸ್ಟ್ಯಾಂಡರ್ಡ್. ಈ ಕಡೆ ಬಾಯ್ಸ್, ಈ ಕಡೆ ಗರ್ಲ್ಸ್. ನೀ ಎಲ್ಲಿ ಕುಂದಿರ್ತಿದ್ದಿಲ್ಲ?
ಸೇಮ್ ಪ್ಲೇಸ್ ಇಲ್ಲೇ ನಮ್ದು.
ನಮ್ಮ ಹೈಟ್ ಸೇಮ್ ಅಲ್ಲ, ಹೈಟ್ ಇಲ್ಲೇ ಬರ್ಬೇಕು ನಾವು. ಹಾಂ, ಇಲ್ಲಿ ಕರಿ ಎಲ್ಲ ತೆಗೆದು ಬಿಟ್ರೆ ಇದೆಲ್ಲ ತೆಗೆದು ಶಿಫ್ಟ್ ಬೇರೆ ಕಡೆ ಆಗೈತಿ ಸ್ಕೂಲ್. ಎಲ್ಲ ಇದು ಚೇಂಜ್ ಆಗೈತೆ ರೀ. ಇದು ಸ್ಕೂಲ ಬೇರೆ ಕಡೆ ಶಿಫ್ಟ್ ಆಗೈತಿ. ಮೊದಲು ನಾವು ಇಲ್ಲೇ ಕಲ್ತೀವಿ. ಜಾತ್ರೆ ಬಂತಂದು ನಮಗೊಂದು 5 ದಿವಸ ಸೂಟಿ ಸಿಕ್ಬಿಡ್ತಿತ್ತು.
ಫ್ರೆಂಡ್ಸ್ ಅಂದ್ರೆ ನಮ್ದು ಸ್ಪೋರ್ಟ್ಸ್ ಆಟದ ಮೈದಾನ ರೀ ಇದು. ಇಟ ಊಟಕ್ಕೆ ಬಿಟ್ರೆ ಇಲ್ಲೇ ಬಿಡ್ತಿದ್ರು ನಮ್ಗೆ ಎಲ್ಲ, ಇಲ್ಲೇ ಬರ್ತಿದ್ರು ಊಟಕ್ಕೆ. ನೀರು ಇಲ್ಲೇ ಕೊಡ್ತಿದ್ರೆ ಆಟ ಆಡ್ತಿದ್ವಿ ನೋಡ್ರಿ. ನಮ್ದು ಮೆಮ್ರೀಸ್ ಎಲ್ಲ ನೆನಪೈತಿ. ಇಲ್ಲಿ ಬಂದಪ್ಪ ನಮ್ಮ ಮೆಮ್ರೀಸ್ ನೆನಪಾಗತ್ತೆ. ಅಲ್ಲೇನು ಕುಂತಾರಲ್ಲ, ಅಲ್ಲೇ ಊಟಕ್ಕೆ ಕೊಡ್ತಿದ್ವಿ ನಾವು ಸಾಲಕ್ಕೆ ಔಟ್ರು. ಅಬ್ಬೆ ಎಲ್ಲಿ ಕುಂದಿರ್ತಿದ್ವಿ ಊಟಕ್ಕೆ? ಬಾಕ್ಸ್ ನೋಡು. ಏ ಅಲ್ಲಿ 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 ಅಲ್ಲೇ ಸಾಲಕ್ಕೆ ಕುಂದ್ರೋದು ಊಟಕ್ಕೆ. ಇಲ್ಲಿ ಏನು ನೀರು ಆಟ ಕೊಡ್ತೀರ ಅಲ್ಲಿ? ಭಾಳ ಮೆಮ್ರೀಸ್ ಅವ ನೋಡಿ ಇಲ್ಲಿ ಬಂದ ಒಂದು ಎಲ್ಲ ನೆನಪಾಗ ಸಣ್ಣವ್ರಿದ್ದಾಗಿಂದ.
ಕರೆಗೂ ಮಾರ ಸಣ್ಣದಾಗ ಎಷ್ಟು ದೊಡ್ಡದ ಅನಿಸುತ್ತಿದ್ದು, ಈಗ ಎಷ್ಟು ಸಣ್ಣ ಅನ್ಸ.
ಹ್ಞೂ ನೋಡ್ಲಿ.
ಮೈಂಡ್ನಾಗ ಇಮ್ಯಾಜಿನ್ ಅದು ದೊಡ್ಡದಿತ್ತು.
ಏ ಇದ ದೊಡ್ಡದು ನಮ್ಗೆ. ಹುಡುಗಿಯರ್ ಏನೋ ಕುಂದಿರ್ತಿದ್ರಪ್ಪ ಇಲ್ಲಿ ತಗಡಿನ ಕೆಳಗೆ ಹುಡುಗಿಯರ್ ಸ್ವಲ್ಪ.
ಡ್ರಾಯಿಂಗ್ ಅದು ಕ್ಲಾಸ್ ಇದ್ದಾಗ ಇಲ್ಲಿ ಕರ್ಕೊಂಡ್ ಬರ್ತಿದ್ರು.
ಇಲ್ಲೇ ಇದು ಗಿಡ ಐತೆ ಇಲ್ಲೇ ಅವಾಗ ಇದಕ್ಕೆ ನಿಂದಿರ್ಸಿದ್ರೆ ಇಲ್ಲೇ ಇಟ್ರಾಗ ಇದು ಮಾಡ್ತಿದ್ರು, ಪ್ರೇಯರ್ ಇಲ್ಲೇ ಮಾಡ್ಸಿರ್ ಇಲ್ಲೇ.
ಇದು ದೊಡ್ಡದಾಗೈತಿ ಈಗ.
ಇಲ್ಲೇ ಪ್ರೇಯರ್ ಮಾಡ್ಸೋರಪ್ಪ ಗಿಡದಾಗ ಇಲ್ಲೇ.
ದರ್ಶನ ರಾತ್ರಿ ಇನ್ನು ಜಾತ್ರೆ ನೋಡಕ್ಕೆ ಹೋಗೋಣ ಅಂತ ನೋಡ್ರಿ.
ಜಾತ್ರೆ ವೈಬ್ಸ್ನ ಅದೇ ಲಕ ಲಕ ಜಾತ್ರೆ ಲಕ ಲಕ ಪಾಯ್ ನೋಡಿ ಲೇಟ್ ಐತಿ. ಶೇಲು how to eat ಏನದ? How to eat.
ಮಾತೇ ಇಲ್ಲ.
ಮಾಡು ಶೇಲು.
ಒಟ್ಟು ಇದಾತ್ ನೋಡು, ಬರೀ ಇಂಥದೇ.
ಅಣ್ಣ ಮತ್ತೆ ಹೆಂಗ್ ನಡೀತಪ್ಪ ಜೀವನ?
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ, ಯಾವ್ದೋ ಒಂದ್ ದಿಕ್ಕಿಲ್ದಲ್ಲಿರೋ ಎಣ ಹೊರಕ್ ಹೋಯ್ತೀವಿ ಅಂತ ತಿಳ್ಕೊ, ಅದಕ್ ಸಹಿತ ನಾವೇನಾರು ಒತ್ಕೊಂಡ್ಬಿಟ್ಟಿದೀವಿ ಅಂತ ಗೊತ್ತಾಗ್ಬಿಟ್ರೆ ಆಕಾಶಕ್ಕೆ ಹಂಗೆ ಪುರ್ರ ನಂಗೆ ಆರುಂಟೋಯ್ತು.
ಶೇಲು ಹೆಂಗ್ ನಡೀತಪ್ಪ ಕುಮಾರೇಶ್ವರ? ಶೇಲು ಅಂದ್ರೆ ಕುಮಾರೇಶ್ವರ, ಕುಮಾರೇಶ್ವರ ಅಂದ್ರೆ ಶೇಲು.
Emotional damage.
ಹನ್ನೊಂದೇ ಬೆಡ್ಡಾಗೆ ಅಡ್ಮಿಟ್ ಆಗಿವ್ನಿ.
ಅವನ್ನ ಮೂರನೇ ಹಾಸಿಗೆಲಿ ಮಲಗ್ಸಿವ್ನಿ.
ಶೇಲು.
ನಾವೆಲ್ಲರೂ ಸುಖವಾಗಿ ಸಂತೋಷವಾಗಿದ್ದೀವಿ.
ಯಾಕೋ ನಾವೆಲ್ಲ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿದ್ದೀವಿ.
ಈಗ ಬಗಳು.
ಮಜಾ ಆಯಾ.
ಗೊಕ್ ಗೊಕ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.